ಲೋಕಸಭಾ ಕದನ ಗೆಲ್ಲೋ ದೃಷ್ಟಿಯಿಂದ ಬಿಜೆಪಿಯ ಖಜಾನೆ ಸೇರಿಕೊಂಡಿದೆ ಭರಪೂರ ದೇಣಿಗೆ. ಚುನಾವಣೆ ಖರ್ಚಿಗಿಂತ ಹತ್ತು ಪಟ್ಟು ಡೊನೇಷನ್ನೇ ಜಾಸ್ತಿ ಆಗ್ಬಿಟ್ಟಿದೆ ಇವರಿಗೆ. ಚುನಾವಣೆಗೆ ಎಷ್ಟು ಖರ್ಚಾಗುತ್ತೋ ಅದಕ್ಕಿಂತ ಟೆನ್ ಟೈಮ್ಸ್ ಹತ್ತು ಪಟ್ಟು ದೇಣಿಗೆ ಬಿಜೆಪಿಗೆ ಸಂಗ್ರಹ ಆಗಿದೆ. ಎಲೆಕ್ಟ್ರೋಲ್ ಬಾಂಡ್ ಪ್ರಕರಣದಲ್ಲಿ ಸುಪ್ರೀಂಗೆ ಪ್ರಶಾಂತ್ ಭೂಷಣ್ ಇದನ್ನು ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಸ್ವಾಮಿ, ಒಂದು ಚುನಾವಣೆಗೆ ಎಷ್ಟು ಬೇಕೋ ಖರ್ಚು ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಕಲೆಕ್ಟ್ ಮಾಡ್ಕೊಂಡು ಕೂತಿದ್ದಾರೆ ಇವರು ಅಂತ. ವಿಚಾರಣೆ ವೇಳೆ ವಾದವನ್ನು ಹಿರಿಯ ವಕೀಲ ಪ್ರಶಾಂತ್ ಭೂಷಣ್ ಮಂಡಿಸಿದ್ದಾರೆ. ಚುನಾವಣಾ ಆಯೋಗದ ಪ್ರಕಾರ ಒಬ್ಬ ಅಭ್ಯರ್ಥಿ ತೊಂಬತ್ತೈದು ಲಕ್ಷ ಖರ್ಚು ಮಾಡ್ಬೋದು ಸ್ವಾಮಿ ಲೋಕಸಭಾ ಎಲೆಕ್ಷನ್ಗೆ. ಇಡೀ ದೇಶದ ಲೋಕಸಭಾ ಅಭ್ಯರ್ಥಿಗಳ ಒಟ್ಟು ಖರ್ಚು ಐನೂರು ಕೋಟಿ ಆಸುಪಾಸಿರುತ್ತೆ ಸ್ವಾಮಿ. ತೊಂಬತ್ತೈದು ಲಕ್ಷದ ಲೆಕ್ಕಾಚಾರ ಹಾಕೊಂಡು ಬಿಟ್ರೆ ಒಂದು ಐನೂರು ಕೋಟಿ ಆಗಬಹುದು. ಹೆಚ್ಚು ಕಡಿಮೆ ಒಬ್ಬ ಅಭ್ಯರ್ಥಿಗೆ ಒಂದು ಕೋಟಿಯಿಂದ ಅಂದ್ಕೊಳ್ಳಿ ಅಲ್ವಾ, ಒಂದು ಐನೂರು ಕೋಟಿ ಆಗ್ಬೋದು ಆ ಕಡೆ ಈ ಕಡೆ. ಆದರೆ ಒಂದೇ ಒಂದು ಪಕ್ಷಕ್ಕೆ ಐದು ಸಾವಿರ ಕೋಟಿಗಿಂತ ಹೆಚ್ಚಿನ ಹಣ ದೇಣಿಗೆ ಸಂಗ್ರಹ ಆಗಿದೆಯಲ್ಲ ಸ್ವಾಮಿ, ಇದು ಹೇಗಿದು? ಒಂದೇ ಪಾರ್ಟಿ ಐದು ಸಾವಿರ ಕೋಟಿ ಇದೆ, ಐನೂರು ಕೋಟಿ ಸಾಕು. ಐನೂರು ಕ್ಯಾಂಡಿಡೇಟ್ಗೆ ಐನೂರು ಕೋ ಐದು ನಮಗೆ ಇಲ್ಲಿ ಲೆಕ್ಕ ಹಾಕೊಂಡ್ಬಿಟ್ಟು ಐನೂರು ಕೋಟಿ ಸಾಕಾಗ್ಬಿಡುತ್ತೆ. ಇವರು ಐದು ಸಾವಿರ ಕೋಟಿ ಕಲೆಕ್ಟ್ ಮಾಡ್ಕೊಂಡು ಕೂತಿದ್ದಾರೆ. ಇಷ್ಟು ದೇಣಿಗೆ ಸಂಗ್ರಹ ಮಾಡ್ಕೊಂಡಿದ್ದಾರೆ ಇವರು. ನೂರಾರು ಕೋಟಿ ದೇಣಿಗೆ ನೀಡಿರುವ ಎಲೆಕ್ಟ್ರೋಲ್ ಬಾಂಡ್ ಯಾರದ್ದು ಅಂತ ಇಲ್ಲಿವರೆಗೂ ಯಾರು ಹೇಳ್ತಾ ಇಲ್ಲ. ಬಾಂಡ್ ಖರೀದಿ ಮಾಡಿದವ್ರು ಯಾರು, ಹಾಂ ಯಾರು ಕೊಟ್ಟರು, ಯಾಕೆ ಕೊಟ್ಟರು, ಇದೆಲ್ಲ ತಕ್ಷಣ ಬಹಿರಂಗ ಆಗಬೇಕು. ಮುಖ್ಯ ನ್ಯಾಯಮೂರ್ತಿಗಳಿಗೆ ಹಿರಿಯ ವಕೀಲ ಪ್ರಶಾಂತ್ ಭೂಷಣ್ ಮನವಿಯನ್ನು ಮಾಡ್ತಾರೆ. ಎಲೆಕ್ಟ್ರೋಲ್ ಬಾಂಡ್ ಎಲೆಕ್ಟ್ರೋಲ್ ಬಾಂಡ್ ಬಗ್ಗೆ ಇದು ಅಸಂವಿಧಾನಿಕ ಅಂತ ಹೇಳಾಯಿತು, ಅಕ್ರಮ ಅಂತ ಕೂಡ ಹೇಳಿಯಾಗಿದೆ. ಸಾಲಿಸಿಟರ್ ಜನರಲ್ ಕೂಡ ಒದ್ದಾಡಿದ್ದಾರೆ ಇದನ್ನು ಸಮರ್ಥನೆ ಮಾಡಿಕೊಳ್ಳೋ ಒಂದು ವಿಚಾರದಲ್ಲಿ. ಸುಪ್ರೀಂ ಕೋರ್ಟ್ ಕಳವಳ ವ್ಯಕ್ತಪಡಿಸ್ತು, ಎಸ್ ಬಿ ಐಗೆ ಹೇಳಿತ್ತು ಕೂಡ, ಗಡುವನ್ನು ಕೂಡ ಕೊಟ್ಟಿತ್ತು. ಇಲ್ಲ ಸ್ವಾಮಿ, ಇದೆಲ್ಲ ಕೈಯಲ್ಲಿ ಬರ್ಕೊಂಡ್ಬಿಟ್ಟಿದ್ದೀವಿ ನಾವು, ಇನ್ನೂ ಇದನ್ನು ಸಬ್ಮಿಟ್ ಮಾಡೋಕ್ಕೆ ನಮಗೆ ಜೂನ್ ಮೂವತ್ತರವರೆಗೂ ಟೈಮ್ ಬೇಕಾಗುತ್ತೆ, ಟೈ ಸಮಯ ಬೇಕಾಗುತ್ತೆ ಅಂತ ಮೂರು ತಿಂಗಳು ನಾಲ್ಕು ತಿಂಗಳು ಟೈಮ್ ಕೊಡಿ ಅಂತ ಹೇಳಿ ಆಯಿತು. ಇದೀಗ ಪ್ರಶಾಂತ್ ಭೂಷಣ್ ಹಿರಿಯ ವಕೀಲರು ಅವರು ವಿಷಯ ಮಂಡಿಸಿದ್ದಾರೆ. ಸ್ವಾಮಿ, ಎಲ್ಲ ಒಂದು ಅಭ್ಯರ್ಥಿಗೆ ಚುನಾವಣಾ ಆಯೋಗ ಹೇಳಿರೋದು ತೊಂಬತ್ತೈದು ಲಕ್ಷ ಖರ್ಚು ಮಾಡಬಹುದು ಲೋಕಸಭಾ ಎಲೆಕ್ಷನ್ಗೆ ಅಂತ. ಆ ಲೆಕ್ಕದಲ್ಲಿ ಒಂದು ಐನೂರು ಕೋಟಿ ಆಸ್ಪಾಸ್ ಆಗುತ್ತೆ ಸ್ವಾಮಿ. ಐನೂರ ನಲವತ್ತ್ಮೂರು ಸ್ಥಾನಗಳ ಚುನಾವಣೆ, ಒಂದು ಪಾರ್ಟಿಗೆ ಒಂದು ಐನೂರು ಕೋಟಿ ಸಾಕಾಗುತ್ತೆ. ಆದರೆ ಇದೊಂದೇ ಪಾರ್ಟಿ ಬಿ ಜೆ ಪಿ ಇದೆಯಲ್ಲ, ಇವರೊಬ್ಬರೇ ಐದು ಸಾವಿರ ಕೋಟಿ ದೇಣಿಗೆಯನ್ನು ಕಲೆಕ್ಟ್ ಮಾಡಿದ್ದಾರೆ. ಯಾರು ಕೊಟ್ಟರು, ಯಾವಾಗ ಕೊಟ್ಟರು, ಯಾಕೆ ಕೊಟ್ಟರು, ಇದರ ಡೀಟೇಲ್ಸ್ ಬೇಕಲ್ಲ ಸ್ವಾಮಿ ಅಂಥೇಳಿ ಅವರು ಇದ್ರ ಬಗ್ಗೆ ತಾವು ಕೇಳಿ ಅಂಥೇಳಿ ಒಂದು ಮನವರಿಕೆ ಮಾಡಿಕೊಳ್ಳೋ ಪ್ರಯತ್ನವನ್ನು ಮಾಡಿದ್ದಾರೆ.
ಡೀಟೇಲ್ಸ್ ಕೊಡೋಕೆ ಇದೀಗ ಸಂತೋಷ್ ಇದ್ದಾರೆ. ಸಂತೋಷ್, ಎಲೆಕ್ಟ್ರೋಲ್ ಬಾಂಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ ಬಿ ಐನ ವಾದ ಎಲ್ಲಿವರೆಗೂ ಬಂದಿದೆ, ಪ್ರಶಾಂತ್ ಭೂಷಣ್ ಅವರ ವಾದ ಎಲ್ಲಿವರೆಗೂ ಬಂದಿದೆ? ಈ ಒಂದು ವಿಚಾರದಲ್ಲೂ ಕೂಡ ಒಂದು ಎಲೆಕ್ಷನ್ನ ದಾಟ್ಕೊಂಡು ಬಿಡ್ತಾರಾ ಇವರು ಅಂತ. ಕಾರಣ ಕಾರಣ ಇನ್ನು ಒಂದು ವಾರ ಅಥವಾ ಹದಿನೈದು ದಿನದಲ್ಲಿ ಯಾವತ್ತು ಬೇಕಾದರೂ ಎಲೆಕ್ಷನ್ ಅನೌನ್ಸ್ ಮಾಡಬಹುದು ಎನ್ನುವ ವಾತಾವರಣ ಒಂದು ಕಡೆ ಇದೆ. ಅಲ್ಲಿಂದ ಕೋಡ್ ಆಫ್ ಕಂಡಕ್ಟ್ ಜಾರಿಗೆ ಬಂದುಬಿಡುತ್ತೆ. ಸೊ ಎಷ್ಟು ಬೇಗ ಚುನಾವಣೆ ಅನೌನ್ಸ್ ಮಾಡಿಕೊಂಡು ಎಷ್ಟು ಬೇಗ ಅದನ್ನು ಮುಗಿಸ್ಕೊಳ್ತಾರೋ ಅಷ್ಟರ ಮಟ್ಟಿಗೆ ಎಲೆಕ್ಟ್ರೋಲ್ ಬಾಂಡ್ನ ಅಪವಾದ ಬಿ ಜೆ ಪಿ ಮೇಲೆ ಬಂದಿದೆಯಲ್ಲ, ಎಲೆಕ್ಟ್ರೋಲ್ ಬಾಂಡ್ನ ಅಪವಾದ ಅನ್ಕಾನ್ಸ್ಟಿಟ್ಯೂಷನಲ್ ಆಗಿ ಇವ್ರು ಮಾಡಿಬಿಟ್ಟಿದ್ದಾರೆ ಇದನ್ನು, ಇಲ್ಲೊಂದು ಮೋಸ ನಡೆದಿದೆ, ದೊಡ್ಡ ಹಗರಣ ಇದು, ದೊಡ್ಡ ಹವಾಲ ಇದು. ಇವರು ಆರ್ ಬಿ ಐ ಮಾತನ್ನು ಕೇಳಲಿಲ್ಲ, ಚುನಾವಣಾ ಆಯೋಗದ ಮಾತನ್ನು ಕೇಳಲಿಲ್ಲ, ಇ ಡಿ ಮಾತು ಕೇಳಲಿಲ್ಲ, I T ಮಾತು ಕೇಳಲಿಲ್ಲ, ಯಾರ ಮಾತನ್ನು ಕೇಳದೆ ಒಂದು ಹಣನ ಯಾರು ಕೊಟ್ಟರು ಅಂತ ಕೂಡ ಹೇಳದೆ, ಲಾಸ್ ಆಗಿರೋ ಕಂಪನಿಯಿಂದ ಹಣ ಕೊಡಬಹುದು ಅಂತ ಹೇಳಿ ಶೆಲ್ ಕಂಪನಿಗಳ ಹುಟ್ಟಿಗೂ ಕಾರಣ ಆದರು ಅಂತ ವಾದ ಇದೆಯಲ್ಲ ದೇಶದಲ್ಲಿ, ಏನು ಉತ್ತರ ಬರ್ತಾ ಇದೆ ಇದಕ್ಕೆ ಅಂತ?
ರಮಾಕಾಂತ್, ಈ ಹಿಂದಿನ ಇತಿಹಾಸವನ್ನು ನಾವು ನೋಡ್ತಾ ಹೋದಂತಹ ಸಂದರ್ಭದಲ್ಲಿ ರಾಮ ಲಕ್ಷ್ಮಣರಿಂದ ಹಿಡಿದು ಆ ಪಾಂಡವರು ಕೂಡ ವನವಾಸವನ್ನ ಅನುಭವಿಸಿದಂತಹ ಅನೇಕ ಘಟನೆಗಳನ್ನು ನೋಡಿದ್ದೀವಿ. ಆದರೆ ಸರ್ಕಾರದ ಮೇಲೆ ಒಂದು ಗಂಭೀರವಾದಂತಹ ಆರೋಪ ಬಂದಂತಹ ಸಂದರ್ಭದಲ್ಲಿ ಸರ್ಕಾರ ಎಲ್ಲೋ ಒಂದೆಡೆ ಬೀಸೋ ದೊಣ್ಣೆಯಿಂದ ಪಾರಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗಿತ್ತು. ಎಸ್ ಬಿ ಐಗೆ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಎಲೆಕ್ಟೋರಲ್ ಬಾಂಡ್ಗಳು ಮಾರಾಟ ಆಗಿದ್ದಾವೆ, ಯಾರ್ಯಾರು ತೆಗೆದುಕೊಂಡಿದ್ದಾರೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಬಹಿರಂಗಪಡಿಸಬೇಕು ಅಂತ ಖುದ್ದು ಸುಪ್ರೀಂ ಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಆದೇಶ ಕೊಟ್ಟಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಎಸ್ ಬಿ ಐ ಕೂಡ ಇಲ್ಲ, ನಮಗೆ ಮೂರು ತಿಂಗಳ ಒಂದು ಕಾಲಾವಕಾಶ ಬೇಕು ಅಂತ ಅದು ಕೂಡ ಬೀಸೋ ದೊಣ್ಣೆಯಿಂದ ಪಾರಾಗೋದಕ್ಕೆ ಪ್ರಯತ್ನವನ್ನ ಪಡ್ತು. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಭೂಷಣ್ ಅವರು ಏನಿದ್ದಾರೆ ವಾದವನ್ನ ಮಂಡನೆ ಮಾಡ್ತಾರೆ. ಮಾದ ವಾದವನ್ನ ಮಂಡನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ಸಂಪೂರ್ಣವಾಗಿ ಎಲೆಕ್ಟೋರಲ್ ಬಾಂಡ್ಗಳು ಎಷ್ಟು ಮಾರಾಟ ಆಗಿದ್ದಾವೆ, ಯಾವ್ಯಾವ ಪಾರ್ಟಿಗಳಿಗೆ ಈ ಒಂದು ಬಾಂಡ್ಗಳು ಹಂಚಿಕೆಯಾಗಿದ್ದಾವೆ, ಇದೆಲ್ಲವನ್ನ ನಾವು ನೋಡಿದಂತಹ ಸಂದರ್ಭದಲ್ಲಿ ಒಂದೇ ಒಂದು ಪಾರ್ಟಿಗೆ ಅತಿ ಹೆಚ್ಚು ಬಾಂಡ್ಗಳು ಹೋಗಿದ್ದಾವೆ. ಅದರಲ್ಲೂ ಸಂಪೂರ್ಣವಾಗಿ ನಮ್ಮ ದೇಶದ ಎಲೆಕ್ಷನ್ನ ಒಟ್ಟು ಎಸ್ಟಿಮೇಷನ್ ಕಾಸ್ಟ್ ಏನಿದೆ, ಖರ್ಚೇನಿದೆ, ಈ ಖರ್ಚಿಗಿಂತ ಹತ್ತು ಪಟ್ಟು ಹೆಚ್ಚು ಹಣ ಏನಿದೆ ಅದು ಬಿಜೆಪಿಗೆ ಸಂದಾಯ ಆಗಿದೆ. ಕೇಂದ್ರದಲ್ಲಿ ಆಡಳಿತವನ್ನ ಮಾಡ್ತಾ ಇರುವಂತಹ ಸರ್ಕಾರಕ್ಕೆ ಸಂದಾಯ ಆಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಅನುಮಾನ ಮೂಡುವಂಥದ್ದು ಸಹಜ. ಈಗ ಲೋಕಸಭೆ ಚುನಾವಣೆ ಕೂಡ ಎದುರಿಗೆ ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ತಪ್ಪಿಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಹೀಗಾಗಿ ಆದಷ್ಟು ಬೇಗ ಎಲೆಕ್ಷನ್ ಏನು ಬರುತ್ತೆ ಅದಕ್ಕಿಂತ ಮುಂಚೆನೆ ಇದೆಲ್ಲವೂ ಕೂಡ ವೆಬ್ಸೈಟ್ನಲ್ಲೂ ಕೂಡ ಲಭ್ಯ ಆಗಬೇಕು. ಅದೇ ರೀತಿಯಾಗಿ ಎಲ್ಲವೂ ಕೂಡ ಸಾರ್ವಜನಿಕ ಆಗಬೇಕು. ಇದೇ ಕಾರಣಕ್ಕಾಗಿ ಎಲ್ಲವನ್ನೂ ಸಾರ್ವಜನಿಕಗೊಳಿಸೋದಕ್ಕೆ ಎಸ್ ಬಿ ಐಗೆ ನಿರ್ದೇಶನವನ್ನ ನೀಡಬೇಕು ಅಂತ ಪ್ರಶಾಂತ್ ಭೂಷಣ್ ಅವರೇನಿದ್ದಾರೆ ಅವರು ಸುಪ್ರೀಂ ಕೋರ್ಟ್ಗೆ ಮುಖ್ಯ ನ್ಯಾಯಮೂರ್ತಿಗಳಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.
Okay,
ಅದೇ ರೀತಿಯಾಗಿ ವಿಚಾರಣೆಯನ್ನು ಮುಂದುವರಿತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಎಸ್ ಬಿ ಐನಿಂದ ಕೂಡ ಉತ್ತರವನ್ನ ಕೇಳುವಂತಹ ಕೆಲಸವನ್ನ ಮುಖ್ಯ ನ್ಯಾಯಮೂರ್ತಿಗಳು ಮಾಡಿದ್ದಾರೆ. ಹೀಗಾಗಿ ಏನೆಲ್ಲ ಬೆಳವಣಿಗೆ ಆಗತ್ತೆ, ಮುಂದಿನ ವಿಚಾರಣೆಯಲ್ಲಿ ಏನೆಲ್ಲ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿದೆ. ರಮಾಕಾಂತ್.
thank you Santosh.
The amounts are so large. Just take one party, the ruling party at the center. The contributions by way of electoral bonds to just this one party ruling at the center is more than five thousand crores in just a period of less than five years. Now just look at that figure. The limit for spending on each candidate fixed by the legislature is less than one crore per Lok Sabha constituency, less than one crore. If you set up candidates in all the constituencies in the country, the total amount that can be spent by the political, by, by the candidates of any political party is less than five hundred crores in a Lok Sabha election. In just these five years, one party, which has received the bulk of the political funding uh, by way of electoral bonds, is getting more than ten times, more than ten times the maximum permissible expenditure on elections by its candidates. More than ten times. So just see, my lord, what this is doing to our democracy. The political party also may not come to know who has donated. Political party, it's open for a political party to say that, well, we opened our office in the morning. The amounts are so large. Just take one party, the ruling party at the center. The contribution.